ಶಿಕ್ಷಣ ಪ್ರಸಾರಕ ಮಂಡಳದ ಕಲಾ, ವಿಜ್ಞಾನ, ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಬಿಎ, ಬಿಕಾಂ ಮತ್ತು ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿತು. ನಿರಂತರ ಅಧ್ಯಯನ ಮಾಡಿ ಸಾಧಕರಾಗಬೇಕು ಎಂದು ಕಂಕನವಾಡಿಯ ಪೂಜ್ಯ ಮಾರುತಿ ಶರಣರು ಆಶೀರ್ವಚನ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ತ್ರಿಕಾಲ್ ಪಾಟೀಲ್ ವಹಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳು ಮೊದಲು ಸಂಸ್ಕಾರ ಮತ್ತು ವಿನಯವನ್ನು ಅಳವಡಿಸಿಕೊಂಡು ತಂದೆ ತಾಯಿ ಹಾಗೂ ಗುರುಗಳಿಗೆ ಗೌರವ ಕೊಡುವ ಮೂಲಕ ದುಶ್ಚಟಗಳಿಂದ ದೂರವಿದ್ದು ಓದುವ ಹವ್ಯಾಸ ಬೆಳೆಸಿಕೊಂಡು ಉನ್ನತ ಹುದ್ದೆ ಅಲಂಕರಿಸಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿ ಎಸ್.ಎಸ್. ಸಿಂಗಾಡಿ ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯರಾದ Doctor L.S. Dharmatti, S.S. Umarani, MB. Padedar, K.S. Kamble, DP. Hullolli, ದೈಹಿಕ ನಿರ್ದೇಶಕರಾದ H.S. Jogannavar, B.B. Kalmad, CD. Thane ಉಪಸ್ಥಿತರಿದ್ದರು. ಡಾಕ್ಟರ್ ಎಸ್.ಎಂ. ಹೆಳವರ್ ಸ್ವಾಗತಿಸಿದರು. ಪಿ.ಕೆ. ಪಾಟೀಲ್ ಮತ್ತು ಕೆ.ಬಿ. ಸ್ವಾತಿ ನಿರೂಪಿಸಿದರು. ಎಂ.ಬಿ. ಪಾಟೀಲ್ ವಂದಿಸಿದರು. ವರದಿಗಾರರು ಹನುಮಂತ್ ಸನ್ನಕಿನವರ್, UK first news, Raibag.
ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನ ಕುಸ್ತಿಯಲ್ಲಿ
ವಿದ್ಯೆಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಧನ್ಯವಾದಗಳು. ಇನ್ನು ಕೊನೆ
ಈ ಕ್ಷಣ ಸಂಭ್ರಮಿಸುವ ಕ್ಷಣ. ಇದು ಬದುಕು ಕಲಿಸಿದ ಪಾಠ. ಬಯಸಿ ಪಡೆಯುವ ಸಂಬಂಧಗಳಿಂದ ಬದುಕನ್ನು ನಿರೀಕ್ಷಿಸಬಾರದು. ಬದುಕನ್ನು ಹಸನಾಗಿಸುತ್ತವೆ ಹಾಗೂ ಬಹುಕಾಲ ಉಳಿಯುತ್ತವೆ. ಇದೇ ಇವತ್ತಿನ ನಿದರ್ಶನ. ವಿದ್ಯಾರ್ಥಿಗಳು ಸ್ವಹುರುಪಿನಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಸವಿ ನೆನಪಿನ ಕಾಣಿಕೆಗಳನ್ನ ಅರ್ಪಿಸುತ್ತಿದ್ದಾರೆ. ಇವರ ಆದರದ
ಆ ಸಮಯದ ಸದುಪಯೋಗ ಮಾಡ್ಕೋಬೇಕು ನಾವು. ಈಗ ವಿದ್ಯೆ 60 ವರ್ಷ ಕಲಿತ್ರೆ ಏನ್ ನಡೀತದೆ? 60 ವರ್ಷ ಸಾಲಿ ಹಚ್ಚಿದ್ರೆ ಏನಾಗುದು? ಬೇಡ, 60 ವರ್ಷ ಮದುವೆ ಮಾಡ್ಕೊಂಡ್ರೆ ಏನಾಕೈತಿ? ಹಾ? ಏನಾಕಾರು ಮೊಮ್ಮಕ್ಳು? 60 ವರ್ಷಕ್ಕೆ ಮದುವೆ ಮಾಡ್ಕೊಂಡಂದ್ರ ನನ್ನ ಪ್ರಶ್ನೆಗೆ ಉತ್ತರ ಆಟ ಕೊಡ್ ನೀವು. ಮಾಡ್ಕೊಂಡ್ರೆ ಏನಾಕೈತಿ? ಮೊಮ್ಮಕ್ಕಳಾಗುದಿಲ್ಲ. ಮದುವೆ ಆಗದ ಮೊಮ್ಮಕ್ಕಳಾಕೈತಿ. ಅವಾಗ ಜಗತ್ತಿನಲ್ಲಿ ಈಗ ಕೇಳುವಂಗಿಲ್ಲ. ಮಾಸ್ತರ್ಗಳಾಗಿರ್ತಕ್ಕಂಥ 45 ದಿವಸ ಹೊರತು ಹಂಗ ಒದರಿ ಹೋಗ್ತಾರ ಅವ್ರು. ಅವ್ನು ಸ್ಟಾರ್ ತಿಂದು ಮೂಲ್ಯ ತಿಂದು ಅರ್ಥ ಅವರು ಅಂತಾರೆ. ಕಲ್ಯಾ ಪಾಸ್, ಮಲ್ಯ ಪಾಸ್, ಗಿಲ್ಯ ಪಾಸ್, ಎಲ್ಲ ಪಾಸ ಪಾಸ್. ಒಂದರಿಂದ 10ರ ನಾಪಾಸ್ ಮಾಡ್ರೆ ಮಾಸ್ತರ್ ಊರಾಗಿರುವಂಗಿಲ್ಲ. ಯಾಕೋ ಮಾಸ್ತರ್ ನಮ್ಮ ಇಲ್ಲ, ಅವನು ಪಾಸ ಹೋಗಿ ಹುಲ್ಲು ಹಾಕೊಂಡು ಕುಂತವು. ಅದಕ್ಕಾಗಿ ವಿದ್ಯೆ ಇರ್ತಕ್ಕಂಥ ಬಹಳ ಅಚ್ಚುಕಟ್ಟಿಂದ. ಇಲ್ರಿ, ನಮ್ಮ ಮನ್ಯಾಗ ನಾವು ಸಾಲಿಗೆ ಯಾಕೆ ಬರುದು? ನಮ್ಮ ಅವ್ವ ನಮ್ಮಪ್ಪ MA PhD ಆಗೈತಿ, B.Ed ಆಗೈತಿ, BA ಆಗೈತಿ, BA final ಐತಿ, ಅವ್ರ ಕಡೆನೇ ಕಲ್ತೀವಂದ್ರ ನಿನಗೇನ್ ಕೊಡಂಗಿಲ್ಲ. ಇದೇ ಕೊಟ್ಟಲ್ಲ ಸರ್ಟಿಫಿಕೇಟ್ ಕೊಡಂಗಿಲ್ಲ ಅವ್ರು. ಅವ್ವ ಅಪ್ಪ ಕೊಡಂಗಿಲ್ರಿ. ಇಲ್ಲೇ ಬರ್ಬೇಕ, ಗುರು ಮಹಾಂತಗಳ ಕಡೆಗೆ ಬರ್ಬೇಕ. ಪುಣ್ಯಾತ್ಮರೇ, ಅವ್ರು ಭಾಳ ಹೇಳ್ತಾರೆ, ಹೇಳ್ಬೋದು, ವಿದ್ಯೆ ಇರ್ಬೋದು, ಆದ್ರ ನಿನಗೆ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಇಲ್ಲೇ ಅಣ್ಣವ್ರ ಸಾಲಿಗೆ ಬರ್ಬೇಕು. ಹಾಗೆ ವಿದ್ಯೆ ಆಗಿರ್ತಕ್ಕಂಥ ಬಹಳ ದೊಡ್ಡದೈತಿ ಪುಣ್ಯಾತ್ಮರೇ. ವಿದ್ಯೆ ಇದೇ ಸಮಯದಲ್ಲಿ ಸಂಗ್ರಹ ಮಾಡ್ಕೊಬೇಕು.
ಹೋದಾಗ ಈ ಒಂದು ಮಹಾವಿದ್ಯಾಲಯದಲ್ಲಿ ಓದಿದಂಥವರು ಕಮಿಷನರ್ ಇದ್ರು ಅವರು ಮಾರ್ಕೆಟರ್ ಸರ್ ಅವರು. ಅವತ್ತು ಅವರ ಪೇಪರ್ ಟೇಬಲ್ ಮೇಲೆ ಪೇಪರ್ ಇತ್ತು. ಅವತ್ತು ನಮ್ಮ ಮಾವಿ ಒಂದು ಆವರಣದಲ್ಲಿ ನಡೆದಂಥ ಕಾರ್ಯಕ್ರಮವನ್ನ ಅವರ ಅವತ್ತು ಪೇಪರ್ನಲ್ಲಿ ಓದ್ತಾ ಇದ್ರು. ನೋಡಿ, ಇಲ್ಲಿ ಓದಿದಂಥವರು ಕಮಿಷನರ್ ಸಾಹೇಬರು ತಾನು ಓದಿದಂಥ ಒಂದು ಶಾಲೆ ಕಾರ್ಯಕ್ರಮವನ್ನ ಪೇಪರ್ನಲ್ಲಿ ಅವರು ಓದ್ತಾ ಇದ್ದಾರೆ ಅಂತಂದ್ರೆ ಅವ್ರು ಸಂತೋಷವನ್ನ ಪಡ್ತಾ ಇರುವಂಥದ್ದು. ಅಂತಹ ವಿದ್ಯಾರ್ಥಿಗಳು ನೀವಾಗ್ರಿ ಅಂತೇಳಿ ಶರಣರ ಹೇಳಿರುವಂಥದ್ದು. ಅಲ್ಲೊಬ್ರು ಮೊಬೈಲ್ ನೋಡಬೇಡ ಅಂತ ಶರಣರು ಹೇಳಿದ್ರು, ಆದ್ರೂ ಅವ್ನು ಬಿಡ್ಲಿಲ್ಲ, ನೋಡ್ತಾನೆ ಇದ್ದ. ಈಗ ನೋಡ್ಲಿ ಅವನ ಮಾರ್ಕ್ಸ್ಗಳನ್ನ ಅಂತ ಹೇಳ್ತಾರೆ. ಅವಾಗ ಎಲ್ಲರಿಗೂ ಕಾಣಿಸ್ತಾನೆ ಯಾರು ಅಂತ. ವಿದ್ಯಾರ್ಥಿಗಳು ನೀವು ಆಗ್ಬೇಡ್ರಿ. ಯಾಕಂತಂದ್ರೆ ವೇದಿಕೆಯ ಮೇಲೆ ಇದ್ದಂಥ ಪ್ರಾಚಾರ್ಯರ ಗುರುವೃಂದ ಏನಿದೆ ಅವ್ರೇನು ಭಾಳ ಸೀನಿಯರ್ಸ್ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ಇಂತಹ ಪ್ರಾಚಾರ್ಯರ ಹುದ್ದೆಗಳನ್ನು ಅಲಂಕರಿಸಿದಂಥವರಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳನ್ನು ನಿಮ್ಮನ್ನ ನಿಮ್ಮ ಜೀವನದ ಗುರಿಗೆ ತಲುಪಿಸುವಂತ ಕಾರ್ಯವನ್ನ ಈ ಮಹನೀಯರು ಮಾಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ಪ್ರತಿಫಲ ನೀವು ನೀಡಬೇಕಾಗಿರುವಂಥದ್ದು. ಯಾವಾಗ ನೀಡ್ತೀರಿ ನೀವು? ನಾನು ಹೇಳ್ತೀನಿ, ಯಾಕೆ ಮೊಬೈಲ್ ಹಿಡ್ಕೊಂಡಂತ ಹುಡುಗನ ಹಳೆ ಮಾರ್ಕ್ಸ್ ಕೊಡ್ಬೇಕಾದ್ರೆ ನಿರಾಣಿ ಸರ್ ಅವನನ್ನ ನನ್ನ ಕಡೆ ಕಳಿಸ್ರಿ ಅಂತ ಗೊತ್ತಾಗುತ್ತಲ್ಲ. ಅಂಕಗಳು ನಿಮ್ಮ ಜೀವನದ ಗುರಿಯನ್ನ ತಲುಪಿಸುವಂತ ಕಾರ್ಯಗಳನ್ನು ಅವು ಮಾಡ್ತಾ ಇದ್ದಾವೆ. ಪ್ರತಿಯೊಂದು ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಅಂಕಗಳ ಜೊತೆ ಮಾರ್ಕ್ಸ್ಗಳ ಜೊತೆಗೆ ರಿಮಾರ್ಕ್ಸ್ಗಳನ್ನ ನೀವು ಪಡೆಯಿರಿ ಅಂತ. ಇವತ್ತು ಸಾಧಕರಿಗೆ ನಿಮಗೆ ಚಪ್ಪಾಳೆ ತಟ್ಟುವಷ್ಟು ನಿಮ್ಮಲ್ಲಿ ಶ್ರಮ ಪಡಬಾರ್ದು ಅನ್ನುವಂಥ ಮನೋಭಾವ ಇಟ್ಕೊಂಡಿದ್ದೀರಿ ಅಂತಂದ್ಮೇಲೆ ನೀವು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದು ಯಾವಾಗ ರೀ? ಅಂತ ಇಂಥ ಸಂಸ್ಥೆ ಅಲ್ಲ ಇದು.
ಹಾಕುವುದರೊಂದಿಗೆ ಸಂಭ್ರಮಿಸಬೇಕು ಈ ವಾತಾವರಣವನ್ನು.